Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ತರಕಾರಿ ತೊಗೊಂಡು ಬರೋಣ ಅಂತ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ದಾರಿಯಲ್ಲಿ ನಮ್ಮ ಶೃಂಗೇರಿಯಲ್ಲಿ ನೋಡಿ ನವಿಲುಗಳು ಮೇಯ್ತಾ ಇದೆ. ನಮ್ಮ ಗಲಾಟೆ ಕೇಳ್ಬಿಟ್ಟು ಅದು ಓಡ್ ಹೋಗ್ತಾ ಇತ್ತು. ಸ್ವಲ್ಪ ಝೂಮ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಆಯಿತಾ. ಹಾಗೆ ಈ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ. ನಾನು ಮನೇಲೇ ಯಾವುದೇ ರೀತಿ ಜಿಮ್ಗೆಲ್ಲ ಹೋಗ್ದಿಲ್ದೆ ಮನೇಲೇ ಇದ್ಬಿಟ್ಟು ನನ್ನ ಫುಡ್ಡಲ್ಲೇ ಬ್ಯಾಲೆನ್ಸ್ ಮಾಡಿಕೊಂಡು ಸ್ವಲ್ಪ ನನಗೆ ಗೊತ್ತಿರುವಂಥ ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡ್ಕೊಂಡ್ಬಿಟ್ಟು ಒಂದು ಆರರಿಂದ ಏಳು ಕೆ ಜಿ ತೂಕವನ್ನು ಒಂದು ತಿಂಗಳಲ್ಲಿ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಬೋದು, ಅಷ್ಟು ತುಂಬ ಹೇಳುವಷ್ಟೇನು ಕಷ್ಟ ಏನಲ್ಲ. ಇವಾಗಲೂ ಕೂಡ ನಾನು ಅದೇ ಪ್ರೋಸೆಸ್ಸಲ್ಲೇ ಇದ್ದೀನಿ. ನಾನು ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ಆ ವೆಯ್ಟಿಗೆ ಬರೋವರೆಗೂ ಕೂಡ ನಾನು ಡಯಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ವೆಜಿಟೇಬಲ್ಸ್ನು ಕೂಡ ಇವತ್ತು ಹೋಗಿ ತೊಗೊಂಡು ಬಂದಿದ್ದಾಯಿತು. ವೆಜಿಟೇಬಲ್ಸ್ ಇಲ್ಲ ಅಂದರೆ ಯಾವುದೇ ರೀತಿ ಡಯಟ್ ಮಾಡೋಕ್ಕಾಗಲ್ಲ. ನಮ್ಮ ಡಯಟಲ್ಲಿ ವೆಜಿಟೇಬಲ್ಸು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಹಾಗೆ ಸೊಪ್ಪು ಕೂಡ ಹೌದು. ನಾನು ಮೊದಲೆಲ್ಲ ವೆಜಿಟೇಬಲ್ಸೇ ತಿಂತಾ ಇರಲಿಲ್ಲ, ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಇತ್ತೀಚೆಗೆ ಎಲ್ಲ ತಿಂತಾ ಇದ್ದೀನಿ ಆಯಿತಾ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ತೊಗೊಂಡು ಬಂದಿದ್ದೆ ಒಂದು ಕೆ ಜಿಯಷ್ಟು, ಸ್ವಲ್ಪ ಜಾಸ್ತಿನೇ ಇತ್ತು ಒಂದು ಕೆ ಜಿಗೆ ಅಂತ. ಅದರಲ್ಲಿ ಹಾಳಾಗಿದ್ದು ಅದನ್ನೆಲ್ಲ ತೆಗೆದ್ರೆ ಒಂದು ಕೆ ಜಿ ಅಂತ ಇಟ್ಕೊಳ್ಳಿ. ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ರಾತ್ರಿನೇ ಉಪ್ಪಿನಕಾಯಿ ಹಾಕಿಟ್ಕೊಂಡ್ಬಿಡೋಣ ಅಂತ ಹೇಳಿ ಅದಕ್ಕೆ ನಾನು ಇವತ್ತಿನ ವಿಡಿಯೋನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಆಯಿತಾ. ನಾನು ಫಸ್ಟು ಮಾವಿನಕಾಯಿನೆಲ್ಲ ತೊಳೆದು ಒರೆಸಿ ಇಟ್ಕೊಂಡು ಅದನ್ನು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅದನ್ನು ರಾತ್ರಿ ಮಾಡ್ಕೋತಾ ಇರೋದು, ಅಂದರೆ ಒಂದು ನೈಟ್ ಫುಲ್ ಅದನ್ನು ಇಡಬೇಕಾಗತ್ತೆ ಮಾಡಿದ್ಮೇಲೆ ಆಯಿತಾ. ಅದಕ್ಕೋಸ್ಕರ ನಾನು ನೈಟ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ಒಂದು ಮೀಡಿಯಂ ಸೈಜಲ್ಲಿ ನಾವು ಕಟ್ ಮಾಡಿಕೊಂಡು ಎಲ್ಲನೂ ಈ ಥರ ಇಟ್ಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಒನ್ ಅವರ್ ಅಷ್ಟು, ಒಂದು ಗಂಟೆನಾದರೂ ಈ ಥರ ಆರು ಹಾಕಬೇಕು. ಆ ಬಟ್ಟೆ ಹಂಗೆ ಒರೆಸ್ಬೇಕು, ಅದ್ರಲ್ಲಿರೋಂಥ ನೀರಿನ ಅಂಶ ಎಲ್ಲ ಅದು ಹೋಗ್ಬೇಕು. ಅಲ್ಲಿ ತನಕ ನಾವು ಈ ಥರ ಆರೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನು ನಾನು ಒಂದು ಕಡೆ ಜೋಡಿಸಿಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಅದೇನು ಐಟಮ್ಸ್ ಅಂತೆಲ್ಲ ತೋರಿಸ್ತೀನಿ ಬನ್ನಿ. ಒಂದು ಎರಡು ಅಥವಾ ಮೂರು ಗೆಡ್ಡೆ ಬೆಳ್ಳುಳ್ಳಿಯಷ್ಟು ಎಲ್ಲ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ, ಸಾಸಿವೆ, ಖಾರದ ಪುಡಿ, ಮತ್ತು ಒಣಗಿದ ಮೆಣಸು, ಮತ್ತು ಕಲ್ಲುಪ್ಪನ್ನು ಹುರಿದು ಡ್ರೈ ಆದಮೇಲೆ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಒಂದು ಎರಡೆರಡು ಸ್ಪೂನಷ್ಟು ಮೆಂತ್ಯ ಮತ್ತು ಸಾಸಿವೆನ ಹುರಿದು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಅದು ಅದು ಮತ್ತು ಅರಿಶಿನ ಪುಡಿ, ಇಂಗು, ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಇದಿಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಒಣಗಿದ್ದಾಗಿದೆ ಮಾವಿನಕಾಯಿ ಇದು ಹೋಳುಗಳೆಲ್ಲ, ಅದನ್ನೆಲ್ಲ ಒಂದು ಅಂದರೆ ಅಲ್ಯೂಮಿನಿಯಂ ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ ಆಯಿತಾ. ಅದನ್ನು ಪ್ಲಾಸ್ಟಿಕ್ಕಿಗೆ ಹಾಕಬಾರ್ದು, ಒಗ್ಗರಣೆ ಮಾಡಿದಾಗ ಸುಟ್ಟೋಗುತ್ತೆ. ಅದಕ್ಕೆ ನಾವು ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಹಸಿಮೆಣಸು, ಆಮೇಲೆ ಖಾರದ ಪುಡಿ, ಉಪ್ಪು, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾವು ಖಾರದ ಪುಡಿ ಹಾಕ್ತೀವಲ್ಲ, ಅದ್ರ ಒಂದು ಮುಕ್ಕಾಲು ಭಾಗದಷ್ಟು ಹಾಕಿದರೆ ಸಾಕು. ಇದು ಮೆಂತ್ಯ ಮತ್ತು ಸಾಸಿವೆದು ಪುಡಿ ಇತ್ತಲ್ಲ, ಅದನ್ನು ಪೂರ್ತಿ ಹಾಕೋತಾ ಇದ್ದೀನಿ. ಅದು ತುಂಬ ಒಳ್ಳೆ ಟೇಸ್ಟು ಸ್ಮೆಲ್ ಕೊಡುತ್ತೆ ಅದಕ್ಕೆ. ಇನ್ನು ಅರಿಶಿನ ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಹಾಕಿ ನಾವು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಬೇಕು. ಕೈ ಒದ್ದೆ ಇರಬಾರ್ದು.
ಡ್ರೈ ಆಗಿರಬೇಕು. ಅವಾಗ ಚೆನ್ನಾಗಿ ಈ ಥರ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಆಯಿತಾ. ಮಿಕ್ಸ್ ಮಾಡಿ ಒಂದು ಕಡೆ ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನೊಂದು ಕಡೆ ಬಾಣಲಿನ ಒಲೆ ಮೇಲೆ ಇಟ್ಟು ಒಂದು ನೂರೈವತ್ತು ಗ್ರಾಮ್, ಒಂದು ಕೆ ಜಿಗಿಂತ ಜಾಸ್ತಿ ಮಾವಿನಕಾಯಿ ಇದೆ ಅಂದರೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕು. ಆ ಎಣ್ಣೆಗೆ ಬೆಳ್ಳುಳ್ಳಿ ಮತ್ತು ಸಾಸಿವೆ, ನಾನು ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇಂಗು ಇಂಗು ಸ್ವಲ್ಪ ಹೆಚ್ಚಿಗೆನೆ ಹಾಕ್ಕೊಂಡಿದ್ದೀನಿ, ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ಇದಿಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಒಗ್ಗರಣೆ ಮಾಡ್ಕೊಂಡು ಬೇಯಿಸ್ಕೊಂಡು ಲಾಸ್ಟ್ ಗ್ಯಾಸ್ನ ಆಫ್ ಮಾಡ್ಕೊಂಡು ಆದ್ಮೇಲೆ ಒಣಗಿದ ಮೆಣಸನ್ನ ಹಾಕೊಬೇಕು. ಇದು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಅದನ್ನ ಈ ಉಪ್ಪಿನಕಾಯಿಗೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಆ ಎಣ್ಣೆನ ಹಾಕ್ಬಿಟ್ರೆ ಆಯ್ತು. ಇದನ್ನ ಹಾಕಿದಾಗ ಫುಲ್ ಬಿಸಿ ಆಗುತ್ತೆ ಆಯ್ತಾ. ಅದಕ್ಕೆ ಹೇಳಿದ್ದು ನಾನು ಪ್ಲಾಸ್ಟಿಕ್ಕಿಂದ ಬೌಲ್ನ ನಾವು ಇಟ್ಕೊಳ್ಬಾರ್ದು ಅಂತ ಹೇಳಿ. ಆ ಎಣ್ಣೆನ ಹಾಕಿ ಚೆನ್ನಾಗಿ ಚಂದ ಮಾಡಿ ಮಿಕ್ಸ್ ಮಾಡ್ಬೇಕಾಯ್ತಾ. ನಾವ್ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಅದು. ಈ ತರ ಮಿಕ್ಸ್ ಮಾಡಿದ್ಮೇಲೆ ಒಂದು ಕಾಟನ್ ಬಟ್ಟೆನ ಮುಚ್ಚಿಬಿಟ್ಟು ಫುಲ್ ನೈಟ್ ಅದನ್ನ ಹಾಗೆ ಇಡ್ಬೇಕಾಗುತ್ತೆ. ಅವಾಗ ಅದು ಅದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬೆಳಗ್ಗೆ ಆಗುವಾಗಂತೂ ಸೂಪರ್ ಆಗಿರೋ ಉಪ್ಪಿನಕಾಯಿ ರೆಡಿ ಆಗಿರುತ್ತೆ. ಇದು ರಾತ್ರಿದಾಯ್ತಾ ಮಾಡಿಟ್ಟಿದ್ ನಾನು. ಇನ್ನು ಇದು ಬೆಳಗ್ಗೆಯ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಗೆ ನಾನು ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳಿ ಮೆಂತ್ಯ, ಧನಿಯಾ ಮತ್ತು ಜೀರಿಗೆ ಮತ್ತು ಒಂದು ಸ್ವಲ್ಪ ಚಕ್ಕೆನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಕುಡಿತೀನಿ. ಅದಕ್ಕಿಂತ ಮುಂಚೆ ಒಂದು ಲೋಟ ಬಿಸಿನೀರು ಫಸ್ಟ್ ಕುಡ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದು ಅಥವಾ ಎರಡು ಲೋಟ ಆಗ್ಬಿಡುತ್ತೆ ಬಿಸಿನೀರು. ಬಿಸಿನೀರು ಕುಡಿಲೇಬೇಕು, ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಆ ಬಿಸಿನೀರು ಕುಡ್ಕೊಂಡ್ಬಿಟ್ಟು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡಿ ಇಟ್ಕೊಂಡು ಉಪ್ಪಿನಕಾಯಿ ನೋಡೋಣ ಅಂತ ಬಂದೆ. ನನ್ನ ಮಗ ಆಲ್ರೆಡಿ ಒಂದ್ಸಲ ಮಿಕ್ಸ್ ಮಾಡ್ಬಿಟ್ಟಿದ್ದಾನೆ ನೋಡಿ. ಎಣ್ಣೆ ಈ ತರ ಬಿಟ್ಕೊಂಡಿದೆ. ಈ ತರ ಎಣ್ಣೆ ಬಿಟ್ಕೋಬೇಕಾಯ್ತಾ. ಇನ್ನು ತುಂಬಾ ದಿನ ನಾವು ವರ್ಷಗಟ್ಲೆ ಇಡಬೇಕು ಅಂತ ಅಂದ್ರೆ ಬೆಳಗ್ಗೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿದ್ರ ಮೇಲೆ ನಾವು ಹಾಕಿದ್ರೆ ಎಣ್ಣೆ ಮೇಲ್ಗಡೆ ಇತ್ತು ಅಂದ್ರೆ ಉಪ್ಪಿನಕಾಯಿ ಕೆಡೋದಿಲ್ಲ. ನೀವು ಎಷ್ಟು ದಿನ ಬೇಕಾದ್ರೂ ಇಡ್ಬೋದು. ನಾನು ಫಸ್ಟ್ ಟೈಮ್ ನಾನು ಒಬ್ಬಳೇ ಓನಾಗಿ ಮಾಡಿದ ಉಪ್ಪಿನಕಾಯಿ ಆಯಿತಾ. ಯಾವಾಗಲೂ ಮನೆಯಲ್ಲಿ ಅಮ್ಮ ಎಲ್ಲ ಸೇರ್ಕೊಂಡು ಮಾಡ್ತಿದ್ವಿ. ಬಟ್ ನಾನು ಒಬ್ಬಳೇ ಫಸ್ಟ್ ಟೈಮ್ ಮಾಡಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು ನನಗೆ. ಅದಕ್ಕೆ ಉಪ್ಪಿನಕಾಯಿ ಹತ್ರನೇ ಸ್ವಲ್ಪ ಜಾಸ್ತಿ ಟೈಮ್ನ ಕಳೆದಿದ್ದೀನಿ ನೋಡಿ ಇವತ್ತು. ತುಂಬ ಅಂದರೆ ತುಂಬ ಟೇಸ್ಟ್ಫುಲ್ಲಾಗಿ ಬಂದಿತ್ತು, ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗಂತೂ ಮಾವಿನಕಾಯಿ ಹಣ್ಣಾಗ್ತಾ ಬಂತು, ಇವಾಗಲೇ ಬೇಗ ಬೇಗ ಮಾಡಬೇಕು ನಾವು, ಇಲ್ಲ ಅಂದರೆ ಮತ್ತೆ ಮಾಡೋಕ್ಕಾಗಲ್ಲ, ಮತ್ತೆ ಇನ್ನು ಒಂದು ವರ್ಷ ವೆಯ್ಟ್ ಮಾಡಬೇಕಾಗತ್ತೆ. ನಾನು ಮಾಡಿದ್ದು ಕೂಡ ಸ್ವಲ್ಪ ಲೇಟೇ ಆಯಿತು, ಆದರೂ ನಂಗೆ ಒಳ್ಳೆ ಕಾಯಿ ಸಿಗ್ತಾಯ್ತಾ. ಉಪ್ಪಿನಕಾಯಿನೆಲ್ಲ ನಾನು ಫಿಲ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ ಈ ಥರ ಭರಣಿಗಳೆಲ್ಲ ಹಾಕಿ. ಗಾಳಿ ಹೋಗಬಾರ್ದು ಅಂತ ಹೇಳ್ತಾರೆ, ನಾನು ಹಾಕಿಟ್ಕೋತಿದ್ದೀನಿ, ನೋಡೋಣ ಎಷ್ಟು ದಿನ ಬರುತ್ತೆ ಅಂತ ಹೇಳಿ. ನಮ್ಮನೇಲಿ ಯಾರು ಅಷ್ಟೊಂದು ಉಪ್ಪಿನಕಾಯಿ ಇಷ್ಟಪಡಲ್ಲ. ನಮ್ದು ಮೊದಲು ಉಪ್ಪಿನಕಾಯಿ ಅಂಗಡಿನೇ ಇತ್ತು. ಇವಾಗ ಎಲ್ಲಾ ಥರ ಉಪ್ಪಿನಕಾಯಿ ತಿಂದು ತಿಂದು ನಮ್ಗೆ ಉಪ್ಪಿನಕಾಯಿಯೇ ಇಷ್ಟ ಇಲ್ಲ ಆಗ್ಬಿಟ್ಟಿದೆ. ಇವಾಗ ಎಲ್ಲೋ ಒಂದೊಂದ್ಸಲ ತಿನ್ಬೇಕು ಅಂತ ಅನ್ಸುತ್ತೆ. ಬಟ್ ನನ್ನ ಮಗನಿಗೆ ತುಂಬಾ ಇಷ್ಟ ಆಯ್ತು. ಈಗಾಗಲೇ ಒಂದ್ ಸ್ವಲ್ಪ ತಿಂದ. ಅಂತೂ ಇಂತೂ ಎಲ್ಲ ಬಾಕ್ಸ್ಗಳಿಗೆಲ್ಲ ತುಂಬಿಟ್ಟಿದ್ದಾಯ್ತು. ಉಪ್ಪಿನಕಾಯಿ ಮೇಳ ಮುಗೀತು ನೋಡಿ.
ಇವತ್ತಿನ ಡಿಟಾಕ್ಸ್ ಡ್ರಿಂಕ್ನ ತಗೋತಾ ಇದ್ದೀನಿ. ಅದು ಸ್ವಲ್ಪ ಅಂದರೆ ತುಂಬ ಕುದು ಕುದು ಕುಡಿಯೋಕ್ಕಾಗಲ್ಲ ಅಲ್ವಾ, ಕುಡಿಯುವಷ್ಟು ಬಿಸಿ ಇರುತ್ತೆ, ಅದನ್ನು ತಗೋತಾ ಇದ್ದೀನಿ ನೋಡಿ. ಇದಂತೂ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂದರೆ ನಿಮಗೆ ಡೈಜೆಷನ್ ಪವರ್ನ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಮಾಡುತ್ತೆ ಇದು. ಮತ್ತು ಇನ್ನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನು ಇದ್ರ ಕ್ಲಿಯರ್ ಮಾಡುತ್ತೆ. ನಿಜ ಹೇಳ್ಬೇಕಂದ್ರೆ ಅದೊಂಥರ ಡೈಜೆಷನ್ಗೆ ರಾಮಬಾಣ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ದಿನನೂ ಅಷ್ಟೇ ಬೆಳಗ್ಗೆ ಬಿಸಿನೀರು ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ ಡಿಟಾಕ್ಸ್ ಡ್ರಿಂಕನ್ನು ಕುಡಿತೀನಿ. ಅದಾದಮೇಲೆ ಒನ್ ಅವರ್ ಆ ಥರ ಬಿಟ್ಟು ಒಂದು ವೆಜಿಟೇಬಲ್ಸ್ನ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಕೆಲವೊಂದೊಂದು ಸಲ ಜ್ಯೂಸ್ ಮಾಡಿ ಕುಡಿಯೋಕೆ ಆಗದಿಲ್ದೇನೂ ಇರ್ಬೋದು. ಆವಾಗ ಈ ಥರ ಅದು ಕ್ಯಾರೆಟ್ ಎಲ್ಲ ಏನಿದೆಯಲ್ಲ ಅದನ್ನ ಕಟ್ ಮಾಡಿ ಎತ್ತಿಟ್ಕೊಂಡು ತಿಂಡಿ ತಿನ್ಬೇಕಾದ್ರೆ ಜೊತೆಗೆ ಕ್ಯಾರೆಟ್ನ ತಿನ್ನೋದು ಅಥವಾ ಸೌತೆಕಾಯಿ ಆ ಥರ ತಿನ್ನೋದನ್ನೆಲ್ಲ ಮಾಡ್ಕೋತೀನಿ ಆಯಿತಾ. ಇನ್ನು ನಾನು ದೋಸೆ ಮಾಡಬೇಕಾದ್ರೆ ನಾನು ಅಕ್ಕಿ ಕಡಿಮೆ ಹಾಕ್ಬಿಟ್ಟು ಕಾಳುಗಳನ್ನೆಲ್ಲ ಜಾಸ್ತಿ ಹಾಕ್ತೀನಿ. ಯಾವ ಥರ ದೋಸೆಗೆಲ್ಲ ಅಕ್ಕಿನೆಲ್ಲ ನೆನೆಸ್ಕೋತೀನಿ ಅಂಥೇಳಿ ನಾನು ನಿಮಗೆ ನೆಕ್ಸ್ಟ್ ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇನ್ನು ಕ್ಯಾರೆಟ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಇದು ನನ್ನ ಇವತ್ತಿನ ಬ್ರೇಕ್ಫಾಸ್ಟು. ನೈಟು ಸಾಂಬಾರು ಮಾಡಿದ್ದೆ, ಕ್ಯಾರೆಟು, ತೊಂಡೆಕಾಯಿ ಮತ್ತು ಆಲೂಗೆಡ್ಡೆ ಇಷ್ಟನ್ನು ಹಾಕಿ. ನನಗೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿರುತ್ತೆ ಆಯಿತಾ. ನನ್ನ ಸಾಂಬಾರು, ದೋಸೆ ಎರಡು, ಕ್ಯಾರೆಟು. ಮೇಯ್ನ್ ಅಂದರೆ ವೆಯ್ಟ್ ಲಾಸ್ ಮಾಡುವವರು ಈ ಥರ ಊಟ ಮಾಡ್ತಾ ತಿಂಡಿನ ತಿನ್ನಬೇಕಾದ್ರೆ ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ನಾವೀಗ ವೆಜಿಟೇಬಲ್ಸ್ ಇಟ್ಕೊಂಡಿದ್ದೀವಿ ಅಲ್ವಾ ಒಂದು ಬೌಲಲ್ಲಿ, ಫಸ್ಟು ಆ ವೆಜಿಟೇಬಲ್ಸ್ನೆಲ್ಲ ತಿನ್ಕೊಂಬಿಡ್ಬೇಕು. ಆವಾಗ ಒಂದು ಸ್ವಲ್ಪ ಹೊಟ್ಟೆ ತುಂಬುತ್ತೆ. ಅದಾದಮೇಲೆ ಪಲ್ಯನ ತಿನ್ಬೇಕು. ಸೈಡ್ಸಲ್ಲಿರೋಂಥ ಎಲ್ಲ ಪಲ್ಯಗಳನ್ನು ಖಾಲಿ ಮಾಡಿದ್ಮೇಲೆ ಆಮೇಲೆ ನಾವು ದೋಸೆ ಸಾಂಬಾರು ತಿನ್ಬೇಕು ಅಥವಾ ದೋಸೆ ಚಟ್ನಿ ಆ ಥರ ತಿನ್ನಬೇಕು. ಅವಾಗ ಏನಾಗುತ್ತೆ ಅಂದರೆ ಫಸ್ಟಿಗೆ ಅದಿಷ್ಟರಲ್ಲಿ ನಮಗೆ ಅರ್ಧ ಭಾಗ ಹೊಟ್ಟೆ ತುಂಬಿರುತ್ತೆ. ಆಮೇಲೆ ದೋಸೆ ಜಾಸ್ತಿ ತಿನ್ನಬೇಕು ಅಂತ ಅನಿಸೋದಿಲ್ಲ, ನಮಗೆ ವೆಜಿಟೇಬಲ್ಸಿಂದನೇ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀವಿ. ಇದನ್ನೇ ಪೋರ್ಷನ್ ಕಂಟ್ರೋಲ್ ಅಂತ ಹೇಳೋದು. ನಾವು ಪೋರ್ಷನ್ ನೋಡಿಕೊಂಡು ಈ ಥರ ನಾವು ವೆಜಿಟೇಬಲ್ಸ್ನ ಜಾಸ್ತಿ ಮಾಡಿ ನಾವು ಕಾರ್ಬೋಹೈಡ್ರೇಟಿಂದ ತಗೊಳ್ಳೋಂಥ ಐಟಮ್ಸ್ನ ಕಡಿಮೆ ಮಾಡಿದಾಗ ನಮಗೆ ವೆಯ್ಟ್ ಲಾಸು ತಾನಾಗೆ ಆಗುತ್ತೆ. ನಾವು ತಿನ್ನುವಂಥ ಫುಡ್ಡಲ್ಲಿ ಕ್ಯಾಲೋರಿ ಕಡಿಮೆ ಆಗುತ್ತೆ. ನಮ್ಮ ದೇಹಕ್ಕೆ ತುಂಬ ಕ್ಯಾಲೋರಿ ಅವಶ್ಯಕತೆ ಇಲ್ಲ. ಇಂತಿಷ್ಟು ಹೈಟ್ಗೆ ಇಷ್ಟೇ ಕ್ಯಾಲರಿ ಬೇಕು ಅಂತಿರುತ್ತೆ. ನಾವು ಅದನ್ನು ನೋಡ್ಕೊಂಬಿಟ್ಟು ಅದನ್ನು ಕೌಂಟ್ ಮಾಡ್ಕೊಂಡು ತಿನ್ನೋದು ತುಂಬಾ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಬೆಳಗ್ಗೆ ತಿಂಡಿ ಆಯಿತಾ. ಇನ್ನು ಮನೇಲಿ ವಾಟರ್ ಮೆಲನ್ ತಂದಿದ್ದಿತ್ತು. ನನ್ನ ಮಗ ಮೇಲ್ಗಡೆ ಸೆಲ್ಫಿಂದ ಕೆಳಗೆ ಅದನ್ನು ಬೀಳಿಸ್ಬಿಟ್ಟು ಒಡೆದು ಹಾಕಿದ್ದ ಪಾಪು ಆಯಿತಾ. ಅದಕ್ಕೆ ಅದನ್ನ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ನಮಗೆ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ಇದು ನೀವು ಒಂದು ಸ್ವಲ್ಪ ಒಂದು ಬೌಲಷ್ಟು ಹಣ್ಣನ್ನು ತಿಂದರೂ ಕೂಡ ಫುಲ್ಲು ಹೊಟ್ಟೆ ತುಂಬ ಊಟ ಮಾಡಿದಷ್ಟು ಫಿಲ್ಲಿಂಗ್ ಆಗಿರುತ್ತೆ. ಇದನ್ನು ಒಂದು ಸ್ನ್ಯಾಕ್ಸ್ ಆಗಿ ನಾವು ಖಂಡಿತ ತೊಗೊಳ್ಬೋದು ಅಥವಾ ಜ್ಯೂಸ್ ಮಾಡಿ ಕುಡಿಬೋದು. ಜ್ಯೂಸ್ಗಿಂತ ಸ್ನ್ಯಾಕ್ಸ್ ಆಗಿ ತಿಂತೀವಲ್ಲ ನಾವು, ಅದು ನಮಗೆ ತುಂಬ ಒಳ್ಳೆಯ ಬೆನಿಫಿಟ್, ಅಂದರೆ ಫಿಲ್ಲಿಂಗ್ ಜಾಸ್ತಿ ಕೊಡುತ್ತೆ ಅದು. ಇನ್ನು ಇದನ್ನೆಲ್ಲ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಫಿಲ್ ಮಾಡಿ ಎತ್ತಿಟ್ಕೊಂಡೆ. ನಾನು ಕೂಡ ಒಂದು ಪ್ಲೇಟಷ್ಟು ಕೂಡ ಇದನ್ನು ನಾನು ಇಂಟೇಕ್ ಮಾಡ್ಕೊಂಡೆ ಆಯಿತಾ. ಬಟ್ ತುಂಬಾ ಚೆನ್ನಾಗಿರುತ್ತೆ ಇದು ಫಿಲ್ಲಿಂಗ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇನ್ನು ಮಧ್ಯಾಹ್ನ ಊಟಕ್ಕಿಂತ ಸ್ವಲ್ಪ ಮುಂಚೆ ಇದನ್ನು ತಗೊಂಡೆ ನಾನು. ಇದಾದಮೇಲೆ ಮಧ್ಯಾಹ್ನದ ನನ್ನ ಊಟ ಈ ರೀತಿ ಇತ್ತು.
ಒಂದು ಬೌಲಷ್ಟು ಸೌತೆಕಾಯಿ, ಉಪ್ಪಿನಕಾಯಿ, ಮತ್ತು ಒಂದು ಲೋಟದಷ್ಟು ಮೊಸರು, ಮತ್ತು ಸಾಂಬಾರು, ಒಂದು ಬೌಲಷ್ಟು ಅನ್ನ. ಅನ್ನ ಕೂಡ ಬೇಕು. ಅನ್ನ ಪೂರ್ತಿಯಾಗಿ ಬಿಡೋಕ್ಕಂತೂ ಖಂಡಿತ ಆಗಲ್ಲ. ನಮ್ಗೆ ಅನ್ನ ಅಂದರೆ ಮೊದಲೇ ತುಂಬ ಇಷ್ಟ ಆಯಿತಾ. ಚಿಕ್ಕ ವಯಸ್ಸಿಂದನೂ ಅನ್ನನೇ ಜಾಸ್ತಿ ತಿಂದಿರೋದು, ಅದಕ್ಕೆ ಅನ್ನ ಅಂದರೆ ತುಂಬ ಇಷ್ಟ. ಇದರಲ್ಲಿ ನಾವು ಫಸ್ಟ್ ತಿನ್ನಬೇಕಾಗಿರೋದು ಸೌತೆಕಾಯಿ. ಜೊತೆ ನೆಂಚ್ಕೊಂಡು ತಿಂದರೂ ತಪ್ಪು ಅಂತ ಹೇಳಲ್ಲ, ಬಟ್ ಫಸ್ಟಿಗೆ ತಿನ್ನೋದ್ರಿಂದ ನಮಗೆ ಫೀಲಿಂಗ್ ಆಗಿರುತ್ತೆ. ನಾನು ಕಲ್ಲಂಗಡಿ ಹಣ್ಣು ತಿಂದಿದ್ದೆ, ಬಟ್ ನನಗೆ ತುಂಬ ಏನು ಹಸಿವಾಗ್ತಿದೆ ಅಂತ ಏನು ಅನಿಸ್ತಾ ಇಲ್ಲ. ಬಟ್ ಅನ್ನ ಸಾಂಬಾರು ಅದಕ್ಕೆ ನಾನು ಡೈರೆಕ್ಟಾಗಿ ತಿಂತಾಯಿದ್ದೀನಿ. ಹಾಗೆ ಟಿ ವಿ ನೋಡ್ಕೊತ ತಿಂತಿದ್ದೀನಿ ಆಯಿತಾ. ಬಟ್ ಟಿ ವಿ ನೋಡ್ಕೋತಾ ಊಟ ಮಾಡೋದು, ತಿಂಡಿ ತಿನ್ನೋದೆಲ್ಲ ತಪ್ಪು. ಯಾಕಂದರೆ ನಾವು ಅದನ್ನು ನೋಡ್ತಾ ನೋಡ್ತಾ ನಮ್ಮ ಗಮನ ಎಲ್ಲ ಅದ್ರ ಮೇಲಿರುತ್ತೆ. ನಾವು ಊಟ ಎಷ್ಟು ಮಾಡ್ತೀವಿ ಅನ್ನೋ ಅಂಥ ಗಮನನೇ ಇರೋದಿಲ್ಲ. ನಾನು ಬರೀ ತಿನ್ನೋದು ಮಾತ್ರ ಮಾಡ್ತೀನಿ ಅಂತ ಅಂದ್ಕೊಬೇಡಿ, ಕೆಲಸನೂ ಮಾಡ್ತೀನಿ ಆಯಿತಾ. ಸ್ಟಿಚಿಂಗ್ ಇತ್ತು ಇವತ್ತೊಂದು ಮೂರು ನಾಲ್ಕು ಸೀರೆಗೆ ಫಾಲ್ ಹಾಕೋದಿತ್ತು, ಅದನ್ನು ಮಾಡ್ತಾಯಿದ್ದೆ. ನಾನು ಸ್ಟಿಚಿಂಗ್ ಕೂಡ ನಾನು ಯಾವಾಗಲೂ ಮಾಡ್ತಾಯಿರ್ತೀನಿ. ಬ್ಲೌಸಸ್ಸು, ಗೌನ್ಗಳು ಅದನ್ನೆಲ್ಲ ಸ್ಟಿಚ್ ಮಾಡ್ತಾಯಿರ್ತೀನಿ. ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಇದೆ, ಅದಕ್ಕೆ ವೀಡಿಯೋಸ್ ಹಾಕೋದಕ್ಕೆ ನಂಗೆ ತಡ ಆಗ್ತಾಯಿದೆ ಅಷ್ಟೇ. ನನ್ನ ವೀಡಿಯೋಸಲ್ಲಿ ಸ್ಟಿಚಿಂಗನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ಸ್ಟಿಚಿಂಗನ್ನು ನಾನೇ ಕಲ್ತ್ಕೊಂಡ್ಬಿಟ್ಟು ನನ್ನ ಓನ್ ಒಂದು ಪ್ಯಾಷನ್ನಾಗಿ ತೊಗೊಂಡಿದ್ದೀನಿ ಆಯಿತಾ. ನನಗೆ ತುಂಬಾ ಇಷ್ಟ ಓನಾಗಿ, ನಿಜ ಹೇಳಬೇಕು ಅಂತಂದರೆ ನಾನು ಎಲ್ಲ ಡ್ರೆಸ್ಗಳನ್ನು ನಾನೇ ಸ್ಟಿಚ್ ಮಾಡ್ಕೋತೀನಿ, ಇನ್ನು ಹೊರಗಡೆನೂ ಕೂಡ ಸ್ಟಿಚ್ ಮಾಡಿಕೊಡ್ತೀನಿ. ಈ ಥರ ಸ್ಟಿಚಿಂಗ್ ಮಾಡೋರಾಗಿರ್ಬೋದು, ಆಫೀಸಲ್ಲಿ ಒಂದೇ ಕಡೆ ಕೂತು ಕೆಲಸ ಮಾಡೋರಾಗಿರ್ಬೋದು, ಅಂಥವರು ತುಂಬ ಬೇಗನೆ ದಪ್ಪ ಆಗ್ತೀವಿ. ಯಾಕಂದರೆ ನಮಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕಡಿಮೆ ಇರುತ್ತಲ್ವ. ಹಾಗೆ ಇನ್ನು ಸಂಜೆ ಹೊತ್ತಿಗೆ ನಾನು ಮಧ್ಯಾಹ್ನ ಮೊಸರು ಇಟ್ಕೊಂಡಿದ್ದೆ ಅಲ್ವಾ ಊಟದಲ್ಲಿ, ನಾನು ಮೊಸರನ್ನು ತಿನ್ನಲಿಲ್ಲ ಆಯಿತಾ. ಯಾಕಂದರೆ ನನಗೆ ಅಷ್ಟರಲ್ಲೇ ಹೊಟ್ಟೆ ತುಂಬಿಡ್ತು ಸಾಂಬಾರು ಅನ್ನನೇ. ಆ ಮೊಸರಿಗೆ ನೀರನ್ನ ಹಾಕಿ ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ಫ್ಲ್ಯಾಕ್ಸ್ ಸೀಡನ್ನ ಮಿಕ್ಸ್ ಮಾಡಿ ಕುಡಿತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸು ತುಂಬ ಅಂದರೆ ತುಂಬಾ ಒಳ್ಳೆಯದು ನಮ್ಮ ಹೆಲ್ತ್ಗೆ. ಹೇರ್ ಗ್ರೋತ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ನಮ್ಮ ಬಾಡಿಗಾಗಿರ್ಬೋದು ತುಂಬಾ ತಂಪು ಆಯಿತಾ. ಅದಕ್ಕೆ ನಾವು ಈ ಸಮ್ಮರಲ್ಲಿ ಒಂದು ಲೋಟ ಮಜ್ಜಿಗೆಗೆ ಒಂದು ಚಮಚದಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್ನ ನಾವು ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಬಾಡಿ ತುಂಬ ಕೂಲ್ ಅನಿಸುತ್ತೆ. ನನಗೆ ಅದು ತುಂಬ ಇಷ್ಟ. ಅಂದರೆ ಮಜ್ಜಿಗೆ ಎಸ್ಪೆಷಲಿ ನಮಗೆ ಬಾಡಿಗೆ ತುಂಬಾ ತಂಪು, ಅದರಲ್ಲೂ ಈ ಸಮ್ಮರಲ್ಲಿ. ಸೊ ಒಂದು ಲೋಟ ಮಜ್ಜಿಗೆ. ಇನ್ನು ನೈಟು ನಾನು ಬಾಯ್ಲ್ಡ್ ಎಗ್ ತೊಗೊಂಡೆ ಆಯಿತಾ, ಎರಡು ಎಗ್ಗು, ಅದಕ್ಕೆ ಪೆಪ್ಪರು ಮತ್ತು ಸಾಲ್ಟು ಹಾಕಿದ್ದು. ಇದರಲ್ಲಿ ಒಂದಕ್ಕೆ ಮಾತ್ರ ಹಾಕಿಲ್ಲ, ಅದರಲ್ಲಿ ಒಂದು ಪಾಪು ಕೊಡೋಣ ಅಂತ ಹೇಳಿ ಹಾಕಿಲ್ಲ ಅಷ್ಟೇ. ಇದು ನನ್ನ ಇವತ್ತಿನ ಫುಲ್ ಡೇ ಡಯಟ್ ಆಗಿತ್ತು. ಇದೇ ಥರ ಯೂಸ್ಫುಲ್ ಟಿಪ್ಸ್ ಜೊತೆಗೆ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ. ಹೀಗೆ ಪ್ರತಿದಿನ ಕೂಡ ನನ್ನ ವಿಡಿಯೋ ಇನ್ಮೇಲೆ ಅಪ್ಲೋಡ್ ಆಗ್ತಾ ಇರುತ್ತೆ. Weight loss journey ಬಗ್ಗೆ ನಾನು ನಿಮ್ಮ ಜೊತೆಗೆ ಮತ್ತೆ ಮತ್ತೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ಶೇರ್ ಮಾಡ್ಕೋತೀನಿ. ನಾನು ಕೂಡ ವೆಯ್ಟ್ ಲಾಸ್ ಮಾಡ್ತೀನಿ. ನನ್ನ ಜೊತೆ ವೆಯ್ಟ್ ಲಾಸ್ ಮಾಡೋರೆಲ್ಲರೂ ಜಾಯ್ನ್ ಆಗಿ ಎಲ್ಲರೂ ಸೇರಿ ವೆಯ್ಟ್ ಲಾಸ್ ಮಾಡೋಣ, ಹೆಲ್ದಿಯಾಗಿರೋಣ. Thank you, thanks for watching. ಹಾಗೆ ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಹಾಗೆ ಈ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಚಾನಲ್ನ ನೋಡಿ ಆಯಿತಾ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Thank you, thank you for watching. ಇನ್ನಷ್ಟು ಹೊಸ ಟಿಪ್ಸ್ ಜೊತೆಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye and take care.